Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ನನ್ನ ಫೇವ್ರೆಟ್ ಸ್ವೀಟ್ ರೆಸಿಪಿ ಒಂದನ್ನು ಹೇಳ್ಕೊಡ್ತಾ ಇದ್ದೀನಿ. ನನಗಂತೂ ಈ ಸ್ವೀಟ್ ರೆಸಿಪಿ ಯಾವುದಾದ್ರೂ ಒಂದು ಫಂಕ್ಷನ್ ಅಥವಾ ಮದುವೆ ಮನೆಗಳಲ್ಲಿ ಹಾಕ್ಬಿಟ್ರು ಊಟಕ್ಕೆ ಅಂತ ಅಂದರೆ ತುಂಬಾ ಖುಷಿಯಾಗುತ್ತೆ, ಅಷ್ಟು ಇಷ್ಟಪಟ್ಟು ತಿಂತೀನಿ. ಯಾವುದಪ್ಪ ಅಂದರೆ ಡ್ರೈ ಜಾಮೂನ್. ಯಾರಿಗೆಲ್ಲ ಇಷ್ಟ ಡ್ರೈ ಜಾಮೂನ್ ಕಮೆಂಟ್ ಮಾಡಿ ತಿಳಿಸಿ. ಗುಲಾಬ್ ಜಾಮೂನ್ ಅಂದ್ರೇ ಸಾಮಾನ್ಯ ಎಲ್ಲರಿಗೂ ಫೇವ್ರೇಟ್ ಆಗಿರುತ್ತೆ. ಅದರಲ್ಲೂ ಡ್ರೈ ಜಾಮೂನ್ ಅಂದ್ರಂತೂ ನನಗೆ ತುಂಬ ಫೇವ್ರೇಟು. ಸೊ ಡ್ರೈ ಜಾಮೂನ್ ಮಾಡೋದಕ್ಕೆ ಮೊದಲಿಗೆ ನಾವು ಮೇಲ್ಗಡೆ ಕೋಟಿಂಗಿಗೆ ಕೊಬ್ಬರಿದು ಲೇಯರ್ ಬರುತ್ತಲ್ಲ, ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಹೇಳಿ ನಾನು ಒಣ ಕೊಬ್ಬರಿದು ಬ್ರೌನ್ ಪಾರ್ಟ್ ಏನಿರುತ್ತಲ್ಲ ಅದನ್ನೆಲ್ಲ ತುರಿದು ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಈ ವೈಟ್ ಪಾರ್ಟ್ ಒಣ ಕೊಬ್ಬರಿದನ್ನು ಸಣ್ಣ ಸಣ್ಣದಾಗಿ ಪೀಸಸ್ ಆಗಿ ಮಾಡಿ ಇಲ್ಲಿ ಮಿಕ್ಸರ್ ಜಾರಿಗೆ ಹಾಕಿ ಪೌಡರ್ ಮಾಡಿ ರೆಡಿ ಮಾಡಿಟ್ಕೋತಾ ಇದ್ದೀನಿ. ಇಷ್ಟೇ, ಇದು ತುಂಬ ಸಿಂಪಲ್. ಇದನ್ನೇ ಡೆಸಿಗೇಟೆಡ್ ಕೋಕೋನಟ್ ಪೌಡರ್ ಅಂತ ಅನ್ನೋದು. ಹೊರಗಡೆ ಮಾರ್ಕೆಟಲ್ಲೆಲ್ಲ ತುಂಬ ಜಾಸ್ತಿ ರೇಟ್ ಇರುತ್ತೆ. ಮನೆಯಲ್ಲೇ ಒಂದು ಅರ್ಧ ಹೋಳು ಕೊಬ್ಬರಿ ತುರಿ ಇದ್ದರೆ, ಕೊಬ್ಬರಿ ಇದ್ದರೆ ಅದರಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಸೊ ಇದನ್ನು ಈ ರೀತಿ ಪುಡಿ ಮಾಡ್ಕೊಂಡಿದ ನಂತರ ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಸ್ವೀಟ್ ರೆಸಿಪೀಸ್ಗೆಲ್ಲ ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಡ್ರೈ ಜಾಮೂನ್ಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಡ್ರೈ ಜಾಮೂನ್ ಅಂದರೆ ಜಾಮೂನ್ ಮಾಡೋದಕ್ಕಿಂತ ಮುಂಚೆ ಅದಕ್ಕೆ ಸಕ್ಕರೆ ಪಾಕ ರೆಡಿ ಮಾಡ್ಕೋಬೇಕು. ಹಾಗಾಗಿ 2 ಕಪ್ ಆಗೋಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಇದೇ ಸೇಮ್ ರೆಸಿಪಿ ನಾನು ಸ್ವಲ್ಪ ಜಾಮೂನ್ಗಳನ್ನ ಅದೇ ರೀತಿ ಪಾಕದಲ್ಲೇ ಬಿಡ್ತೀನಿ, ಇನ್ನೊಂದು ಸ್ವಲ್ಪ ಅದನ್ನು ಡ್ರೈ ಜಾಮೂನ್ ಥರ ಮಾಡಿ ಇಟ್ಕೋತೀನಿ. 2 ಕಪ್ ಸಕ್ಕರೆಗೆ 3 ಕಪ್ ಆಗೋಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ ನಾನು. ತುಂಬ ಜಾಸ್ತಿ ಸಕ್ಕರೆ ಪಾಕ ಬೇಕು, ಜಾಸ್ತಿ ಜಾಮೂನ್ ಜೊತೆಗೆ ಪಾಕ ಜಾಸ್ತಿ ಬೇಕು ಅಂತ ಅಂದರೆ 4 ಕಪ್ ಹಾಕ್ಕೋಬೋದು, ಆದರೆ 3 ಕಪ್ಪು ಕರೆಕ್ಟಾಗಿ ಆಗುತ್ತೆ. ಈ ಕಡೆ ಸ್ವಲ್ಪ ಸಕ್ಕರೆ ಕರಗಲಿ, ಅಷ್ಟರಲ್ಲಿ ಗುಲಾಬ್ ಜಾಮೂನ್ಗೆ ಇಲ್ಲಿ ಏಲಕ್ಕಿನ ಪೌಡರ್ ಮಾಡ್ಕೊಳ್ಳೋಣ. ಕೆಲವೊಬ್ಬರು ಗುಲಾಬ್ ಜಾಮೂನ್ ಮಾಡಬೇಕಾದ್ರೆ ಸಕ್ಕರೆ ಪಾಕ ತುಂಬ ತೆಳುವಾಗಿ ಮಾಡ್ತಾರೆ. ಆ ರೀತಿ ತುಂಬ ತೆಳುವಾಗಿ ಮಾಡಿದ್ರೆ ಗುಲಾಬ್ ಜಾಮೂನು ಸಕ್ಕರೆ ಪಾಕಕ್ಕೆ ಹಾಕ್ತಿದ್ದ ಹಾಗೇ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಸ್ಪೂನಲ್ಲಿ ಎತ್ಕೋಬೇಕಾದ್ರೆ ಮುರಿದೋಗಂಗೆ ರೀತಿ ಆಗುತ್ತೆ. ಸೊ ತುಂಬ ಗಟ್ಟಿ ಆದರೆ ಒಳಗಡೆ ಎಲ್ಲ ಶುಗರ್ ಸಿರಪ್ ಅದು ಅಬ್ಸಾರ್ಬೇ ಮಾಡ್ಕೊಂಡಿರಲ್ಲ, ಆ ರೀತಿ ಆಗುತ್ತೆ. ಸೊ ಪರ್ಫೆಕ್ಟಾಗಿ ಯಾವ ರೀತಿ ಶುಗರ್ ಸಿರಪ್ ರೆಡಿ ಮಾಡ್ಕೋಬೇಕು ಅಂದರೆ, ಒಂದು ಸಲ ಅದು ಸಕ್ಕರೆ ಕರಗಿದ ನಂತರ ಟೈಮರ್ ಸೆಟ್ ಮಾಡಿಕೊಂಡು ಒಂದು 20 ಮಿನಿಟ್ಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಕಾಯಿಸಬೇಕು. 20 ಮಿನಿಟ್ಸ್ ಆದ ನಂತರ ನಾನಿಲ್ಲಿ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಯಾವುದೇ ಪಾಕ ಬಂದಿರಬಾರ್ದು, ಆದರೆ ನಮಗೆ ಲೈಟಾಗಿ ಸ್ವಲ್ಪ ಅಂಟಂಟು ರೀತಿ ಇರಬೇಕು ಅಷ್ಟೇ. ಈ ಎಣ್ಣೆ ಎಲ್ಲ ಮುಟ್ಟಿ ನೋಡಿದಾಗ ನಮಗೆ ಯಾವ ರೀತಿ ಸ್ವಲ್ಪ ದಪ್ಪ ದಪ್ಪ ಥರ ಅನಿಸುತ್ತೆ ನೋಡಿ ಕೈಗೆ, ಆ ರೀತಿ ಇರಬೇಕು ಅಷ್ಟೇ ಪಾಕ ಹದದಲ್ಲಿ. ಇವಾಗ ಪಾಕ ರೆಡಿಯಾಗಿದೆ. ಫ್ರೆಶ್ ಆಗಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದಂಥ ಏಲಕ್ಕಿ ಪುಡಿನ ಇದಕ್ಕೆ ಸೇರಿಸಿ ಮುಚ್ಚಿಡ್ತಾ ಇದ್ದೀನಿ. ಹಾಗೆಯೇ ಜಾಮೂನ್ ಮಾಡೋದಕ್ಕೆ ನಾನಿಲ್ಲಿ ಇನ್ಸ್ಟೆಂಟ್ ಪೌಡರ್ನ ತೊಗೊಂಡಿದ್ದೀನಿ. ಯಾವುದಾದ್ರೂ ಬ್ರ್ಯಾಂಡದನ್ನು ತೊಗೋಬೋದು, ಆದರೆ ತುಂಬಾ ಸಿಂಪಲ್, ಒಳಗಡೆ ಸ್ವಲ್ಪನೂ ಗಂಟು ಬರೋದಿಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಗುಲಾಬ್ ಜಾಮೂನ್ ಮಾಡಬೇಕಾದ್ರೆ ಕೆಲವೊಬ್ಬರು ಇದನ್ನು ಒಂದ್ರಿ ಮಾಡಿಕೊಂಡು ಮಾಡ್ತಾರೆ, ಆದರೆ ಪೌಡರ್ನ ನಾನೇನು ಒಂದ್ರಾಡಿಸ್ಕೊಳ್ಳಲ್ಲ, ಹಾಗೇ ಜರಡಿ ಮಾಡಿಟ್ಕೊಳ್ಳಲ್ಲ, ಹಾಗೇ ಹಾಕ್ತೀನಿ. ಹಾಗೆ ಗುಲಾಬ್ ಜಾಮೂನ್ನ ನಾನು ಕಟ್ಟೋದಕ್ಕೆ ಹಾಲನ್ನು ಯಾವಾಗಲೂ ಬಳಸ್ತೀನಿ. ಹಾಲು ಬಳಸೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ.
ಯಾವತ್ತೂ ನೀರು ಹಾಕೋದಕ್ಕಿಂತ ಹಾಲು ಹಾಕಿ ಕಲಸಿ ಮಾಡೋ ಗುಲಾಬ್ ಜಾಮೂನ್ ಸಖತ್ ಟೇಸ್ಟಲ್ಲಿರುತ್ತೆ ನನ್ನ ಪ್ರಕಾರ. ಸೊ ಹಾಗಾಗಿ ಇಲ್ಲಿ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಕೈಗೆ ಅಂಟೋ ರೀತಿಯಲ್ಲೇ ಕಲಸಿಟ್ಕೋತಾ ಇದ್ದೀನಿ. ಇದು ಸ್ವಲ್ಪ ಅರಳುತ್ತೆ ನೆನೆಸಿದ ನಂತರ. ನೋಡಿ, ಈ ರೀತಿ ಯಾವಾಗಲೂ ಕೈಗೆ ಅಂಟೋ ರೀತಿಯಲ್ಲೇ ಕಲಸಿಟ್ಕೊಂಡಿದ್ದೀನಿ. ಇದನ್ನು ಒಂದು 10ರಿಂದ 15 ನಿಮಿಷ ಒಂದು ಲಿಡ್ನ ಅಥವಾ ಈ ರೀತಿ ಯಾವುದಾದ್ರೂ ಒಂದು ಬೌಲ್ನ ಕ್ಲೋಸ್ ಮಾಡಿ ಇಡಬೇಕು. ಅದು ಸ್ವಲ್ಪ ಅರಳ್ಕೊಳ್ಳುತ್ತೆ. ಇವಾಗ ಒಂದು 15 ಮಿನಿಟ್ಸ್ ಆಗಿದೆ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಗ್ರೀಸ್ ಮಾಡಿಕೊಂಡು ಗುಲಾಬ್ ಜಾಮೂನ್ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಇಲ್ಲಿ ಉಂಡೆಗಳನ್ನ ಮಾಡಿ ಇಟ್ಕೋತಾ ಇದ್ದೀನಿ ಒಂದು ಪ್ಲೇಟಿಗೆ. ಮೊದಲು ಈ ರೀತಿ ಉಂಡೆಗಳನ್ನಾಗಿ ಮಾಡಿಟ್ಕೊಬಿಟ್ಟು ಆ ನಂತರ ರೌಂಡಾಗಿ ಶೇಪ್ ಕೊಟ್ಟರೆ ಅದು ತುಂಬ ಸುಲಭ ಆಗುತ್ತೆ. ಒಂದೊಂದನ್ನೇ ಈ ರೀತಿ ಪೀಸಸ್ ತೊಗೊಂಡು ರೌಂಡ್ ರೌಂಡಾಗಿ ಮಾಡಿ ಇಡೋದು ಸ್ವಲ್ಪ ಲೇಟ್ ಅಂತ ನನಗನ್ಸುತ್ತೆ. ಈ ರೀತಿ ನಾವು ಒಟ್ಟಿಗೆ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಾಗ ಎಲ್ಲ ಗುಲಾಬ್ ಜಾಮೂನು ಒಂದೇ ಸೈಜ್ನಲ್ಲಿ ನಾವು ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ, ನನಗೆ ಒಂದು 25ರಿಂದ 30 ಗುಲಾಬ್ ಜಾಮೂನು ಒಂದು ಪ್ಯಾಕೆಟ್ ಗುಲಾಬ್ ಜಾಮೂನ್ ಮಿಕ್ಸ್ನಲ್ಲಿ ಆಗಿದೆ. ಇವಾಗ ಇನ್ನೊಂದು ಪ್ಲೇಟ್ ಏನಿತ್ತಲ್ಲ ಅದಕ್ಕೆ ನಾನು ರೆಡಿ ಮಾಡಿಟ್ಕೊಂಡಿದ್ದಂಥ ಉಂಡೆಗಳನ್ನ ನಿಧಾನಕ್ಕೆ ಲೈಟಾಗಿ ಪ್ರೆಷರ್ ಕೊಡೋಕ್ಕೆ ಹೋಗಬಾರ್ದು ಯಾವುದಕ್ಕೂ, ಅಂಗೈ ಮಧ್ಯದಲ್ಲಿ ಇಟ್ಕೊಂಡು ಈ ರೀತಿ ಬಿರುಕು ಏನು ಬಿಟ್ಕೊಳ್ದೇ ಇರೋ ಹಾಗೆ ರೌಂಡ್ ಮಾಡ್ಕೋಬೇಕು. ಪ್ರೆಷರ್ ಕೊಡ್ತಾ ಇಲ್ಲ, ನೀವು ನೋಡ್ತಾ ಇದ್ದೀರಾ, ಲೈಟಾಗಿ ನಾನು ರೌಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಮಾಡಿಟ್ಕೊಳ್ಳಿ. ತುಂಬ ಜೋರಾಗಿ ನೀವು ಪ್ರೆಸ್ ಮಾಡ್ತು ಅಂತ ಅಂದರೆ ಅದು ಶುಗರ್ ಸಿರಪ್ಗೆ ಹಾಕಿದಾಗ ಒಳಗಡೆ ಗಂಟು ಗಂಟು ಬರೋ ಚಾನ್ಸಸ್ ಇರುತ್ತೆ. ಆದರೆ ಯಾವುದೇ ರೀತಿ ಬಿರುಕಿಲ್ಲದೆ ಇರೋ ರೀತಿಯಲ್ಲಿ ನಾವು ಗುಲಾಬ್ ಜಾಮೂನ್ಗಳನ್ನ ಕಟ್ಟಿಟ್ಕೋಬೇಕು ಅಷ್ಟೇ. ಸೊ ಇವಾಗ ಎಲ್ಲ ಗುಲಾಬ್ ಜಾಮೂನ್ಗಳನ್ನೂ ಇಲ್ಲಿ ರೌಂಡ್ ರೌಂಡಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಸಹ ಕಾದಿದೆ. ಒಂದು ಸಲ ಎಣ್ಣೆ ಕಾದ ನಂತರ ಮೀಡಿಯಮ್ ಫ್ಲೇಮ್ ಮಾಡಬೇಕು. ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಒಂದು 4ರಿಂದ 5 ಗುಲಾಬ್ ಜಾಮೂನ್ಗಳು ಮಾತ್ರ ನಾನು ಒಂದೊಂದು ಬ್ಯಾಚಿಗೆ ಹಾಕಿ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಅಂದರೆ ಇದು ಸೈಜ್ನಲ್ಲಿ ಸ್ವಲ್ಪ ದಪ್ಪ ಆಗುತ್ತೆ. ನಾವು ಯಾವ ಸೈಜ್ನಲ್ಲಿ ಕಟ್ಟಿರ್ತೀವಿ ಅದು ಎಣ್ಣೆಗೆ ಹಾಕಿದಾಗ ಉಬ್ಕೊಂಡು ಬರುತ್ತೆ. ಹಾಗಾಗಿ ಒಂದು 4ರಿಂದ 5 ಹಾಕ್ತಾಯಿದ್ದೀನಿ. ಸುಮ್ಮನೆ ಓವರ್ ಕ್ರೌಡ್ ಮಾಡಿದ್ರೆ ಗುಲಾಬ್ ಜಾಮೂನ್ಗಳೆಲ್ಲ ಒಂದಕ್ಕೊಂದು ಅಂಟ್ಕೊಂಡಂಗೆ ಆಗ್ಬಿಟ್ರೆ ಕಷ್ಟ. ಹಾಗಾಗಿ ಒಂದು ಸ್ವಲ್ಪ ಬೇಯ್ತಾ ಇದ್ದ ಹಾಗೆಯೇ ಇದನ್ನು ಸ್ವಲ್ಪ ಹೈ ಫ್ಲೇಮ್ ಮಾಡಿ ಬೇಯಿಸ್ಕೋಬೇಕು. ಫಸ್ಟೇ ಹೈ ಫ್ಲೇಮ್ ಮಾಡಬೇಡಿ, ತುಂಬ ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ, ಇದು ಒಳಗಡೆ ಬೆಂದೇ ಇರಲ್ಲ, ಆ ರೀತಿ ಆಗುತ್ತೆ. ಸ್ವಲ್ಪ ಈ ರೀತಿ ಬ್ರೌನ್ ಕಲರ್ಗೆ ಬರ್ತಾ ಇದ್ದ ಹಾಗೆ ಹೈ ಫ್ಲೇಮ್ ಮಾಡಿಬಿಟ್ಟು ಸ್ವಲ್ಪ ಡಾರ್ಕ್ ಕಲರ್ ಮಾಡ್ಕೋತೀನಿ ನಾನು. ಯಾವಾಗಲೂ ಗುಲಾಬ್ ಜಾಮೂನ್ ತುಂಬ ಲೈಟಾಗೂ ಇರಬಾರ್ದು, ತುಂಬ ಡಾರ್ಕ್ ಅಂದರೆ ಕಪ್ಪು ಕಲರ್ ಆಗೂ ಇರಬಾರ್ದು, ಮೀಡಿಯಮ್ ಆಗಿ ಬ್ರೌನಿಷ್ ಕಲರ್ನಲ್ಲಿ ಇರಬೇಕು. ಒನ್ಸ್ ಅದು ಶುಗರ್ ಸಿರಪ್ಗೆ ಹಾಕಿದ ನಂತರ ಫ್ರೈ ಮಾಡಿದಾಗ ಯಾವ ಕಲರ್ ಇತ್ತು ನೋಡಿ, ಅದಕ್ಕಿಂತನೂ ಲೈಟ್ ಕಲರ್ ಆಗಿ ಆಗುತ್ತೆ. ಸೊ ಹಾಗಾಗಿ ತುಂಬ ಸ್ವಲ್ಪ ಬ್ರೌನ್ ಬರ್ತಾ ಇದೆ ಸಾಕು ಅಂತ ತೆಗೆದುಬಿಟ್ರೆ ಶುಗರ್ ಸಿರಪ್ಗೆ ಹಾಕಿ ಒಂದು 4-5 ಅವರ್ಸ್ ಬಿಟ್ಟು ಗುಲಾಬ್ ಜಾಮೂನ್ ತಿನ್ಬೇಕಾದ್ರೆ ನೋಡಿದ್ರೆ ಅದು ಸ್ವಲ್ಪ ವೈಟ್ ವೈಟ್ ಥರ, ಅಂದರೆ ಏನಪ್ಪ ಇದು ಗುಲಾಬ್ ಜಾಮೂನ್ ಈ ರೀತಿ ಕಲರಲ್ಲಿದೆ ಅನ್ನೋ ರೀತಿಯಲ್ಲಿ ಕಾಣಿಸುತ್ತೆ. ಹಾಗಾಗಿ ನೋಡಿ, ಇದು ಪರ್ಫೆಕ್ಟ್ ಕಲರ್ ಯಾವಾಗ್ಲೂ.
ಈ ರೀತಿ ಬಣ್ಣ ಬಂದಿರಬೇಕು. ನೋಡ್ತಾ ಇದ್ದೀರಾ ಅಲ್ವಾ, ಎಲ್ಲೂ ಸಹ ಬಿರುಕು ಬಿಟ್ಟಿಲ್ಲ, ಗುಲಾಬ್ ಜಾಮೂನ್ ಸಕ್ಕತ್ತಾಗಿ ಫ್ರೈ ಆಗಿದೆ. ಇವಾಗ ಈ ಬಿಸಿ ಬಿಸಿಯಾಗಿರುವಂಥ ಗುಲಾಬ್ ಜಾಮೂನ್ನ ಸ್ವಲ್ಪ ಬೆಚ್ಚಗಿರುವಂಥ ಸಕ್ಕರೆ ಪಾಕಕ್ಕೆ ನಾನು ಹಾಕ್ತಾ ಇದ್ದೀನಿ. ಎರಡೂ ಬಿಸಿ ಇರಬಾರ್ದು, ಒಂದು ಬಿಸಿ ಇರಲಿ. ಗುಲಾಬ್ ಜಾಮೂನ್ ಬಿಸಿ ಬಿಸಿ ತೆಗೆದು ತೆಗೆದು ಶುಗರ್ ಸಿರಪ್ಗೆ ಡೈರೆಕ್ಟಾಗಿ ಹಾಕೋಬೇಕು. ಅದೇ ರೀತಿಯಲ್ಲಿ ನಾನು ಮಿಕ್ಕಿದ ಎಲ್ಲ ಗುಲಾಬ್ ಜಾಮೂನ್ಗಳನ್ನೂ ಐದೈದು ಅಥವಾ ನಾಲ್ಕು ನಾಲ್ಕು ಈ ರೀತಿ ಫ್ರೈ ಮಾಡಿ ಬಿಸಿ ಬಿಸಿ ಗುಲಾಬ್ ಜಾಮೂನ್ನ ಸಕ್ಕರೆ ಪಾಕಕ್ಕೆ ಹಾಕೋತಾ ಇದ್ದೀನಿ. ಇಲ್ಲಿ ತುಂಬಾ ಸಿಂಪಲ್ ರೆಸಿಪಿ. ಕೆಲವೊಬ್ಬರು ಮಾಡಿದಾಗ ಯಾವಾಗ್ಲೂ ಎಣ್ಣೆಗೆ ಹಾಕ್ಬೇಕಾದ್ರೆ ಒಡೆದೋಯ್ತು ಅನ್ನೋ ಕಂಪ್ಲೇಂಟ್ ಇರುತ್ತೆ, ಅಥವಾ ಶುಗರ್ ಸಿರಪ್ಪಲ್ಲಿ ಎಣ್ಣೆಗೆ ಹಾಕ್ಬೇಕಾದ್ರೆ ಚೆನ್ನಾಗಿತ್ತು, ಪಾಕದಲ್ಲಿ ನೆಂದಾದ ನಂತರ ಬಿರುಕು ಬಿಡುಕು ಬಿಟ್ಕೊಂಡಂಗೆ ಆಗೋಯ್ತು ಅಂತ ಕಂಪ್ಲೇಂಟ್ ಇರುತ್ತೆ. ಸೊ ಈ ರೀತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇಲ್ಲಿ ನೋಡಿ, ಎಲ್ಲ ಗುಲಾಬ್ ಜಾಮೂನು ಒಂದೇ ಸೈಜ್ನಲ್ಲಿದೆ. ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಒಂದು 4ರಿಂದ 5 ಅವರ್ ಬಿಟ್ಟರೆ ಚೆನ್ನಾಗಿ ಅರಳ್ಕೊಂಡು ಡಬಲ್ ಆಗಿ ಸೈಜ್ ಆಗಿರುತ್ತೆ. ಇವಾಗ ಎಲ್ಲನೂ ಶುಗರ್ ಸಿರಪ್ಗೆ ಹಾಕಿ ಇಟ್ಟಿದ್ದೀನಿ. ನಾನು ಮಧ್ಯಾಹ್ನ ಪ್ರಿಪೇರ್ ಮಾಡಿದ್ದು, ಸಂಜೆ ಒಂದು 4-5 ಗಂಟೆ ಹಾಗೆ ಇಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ ಯಾವ ಸೈಜ್ಗೆ ಬಂದಿದೆ ಅಂತ ಗುಲಾಬ್ ಜಾಮೂನ್ಗಳು. ಹಾಗೆಯೇ ಅದರಲ್ಲಿರೋವಂಥ ಸಕ್ಕರೆ ಪಾಕನೂ ಅಷ್ಟೇ, ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು, ಪರ್ಫೆಕ್ಟಾಗಿರಬೇಕು ಅದನ್ನು ಕನ್ಸಿಸ್ಟೆನ್ಸಿನಲ್ಲಿ. ನೋಡ್ತಾ ಇದ್ದೀರಾ ಅಲ್ವಾ, ಗುಲಾಬ್ ಜಾಮೂನ್ ಇಷ್ಟು ಚೆನ್ನಾಗಾಗಿದೆ, ಎಲ್ಲನೂ ಸಹ ಒಂದೇ ಸೈಜಲ್ಲಿದೆ. ಆ್ಯಂಡ್ ಅದು ಶೈನಿನೆಸ್ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಗುಲಾಬ್ ಜಾಮೂನ್. ಒಂದು ಗುಲಾಬ್ ಜಾಮೂನ್ನ ಇಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಸಖತ್ ಸಾಫ್ಟಾಗಿ ಆಗಿದೆ ಅಂತ. ಮುಟ್ಟಿದ್ರೆ ಮುರಿದೋಗ್ತಾ ಇರಬೇಕು, ಆ ರೀತಿ ಆಗಿರಬೇಕು. ಸಖತ್ತಾಗಿದೆ, ಬಾಯಲ್ಲಿ ಹಾಕ್ಕೊಂಡ್ರೆ ಹಲ್ಲಿಗೆ ಸಿಗಬಾರ್ದು, ಹಾಗೆ ಒಳಗೆ ಹೊರಟೋಗ್ಬಿಡುತ್ತೆ ಇಂಥ ಗುಲಾಬ್ ಜಾಮೂನು. ಇಲ್ಲಿ ಓಪನ್ ಮಾಡಿನೂ ಸಹ ತೋರಿಸ್ತಾ ಇದ್ದೀನಿ ನೋಡಿ, ಒಳಗಡೆನೂ ಸಹ ಯಾವುದೇ ರೀತಿ ಗಂಟಾಗಿಲ್ಲ. ಆ್ಯಂಡ್ ಶುಗರ್ ಸಿರಪ್ಪು ಅಷ್ಟೇ ತುಂಬ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಂಡಿದೆ. ನನ್ನ ಮಗನಿಗೆ ಗುಲಾಬ್ ಜಾಮೂನ್ ಅಂದರೆ ತುಂಬಾ ಇಷ್ಟ, ಡ್ರೈ ಜಾಮೂನ್ ಅಷ್ಟಾಗಿ ಇಷ್ಟಪಡಲ್ಲ. ಸೊ ಹಾಗಾಗಿ ಒಂದು 5 ಗಂಟೆ ಹಾಗೆ ಇಲ್ಲಿ ಓಪನ್ ಮಾಡ್ತಾ ಇದ್ದಿದ್ದಲ್ವ, ಸೊ ಸ್ಕೂಲಿಂದ ಬಂದ ತಕ್ಷಣ ಹಾಲೆಲ್ಲ ಕುಡ್ದಿದ್ದಾದ ನಂತರ ಅವನಿಗೂ ಇಲ್ಲಿ ಗುಲಾಬ್ ಜಾಮೂನ್ನ ಕೊಡ್ತಾ ಇದ್ದೀನಿ ತಿನ್ನಲಿಕ್ಕೆ. ನಾನು ಸ್ವಲ್ಪ ಗುಲಾಬ್ ಜಾಮೂನ್ಗಳನ್ನ ಇಲ್ಲಿ ತೆಗೆದಿಟ್ಕೋತಾ ಇದ್ದೀನಿ ಡ್ರೈ ಜಾಮೂನ್ ರೆಡಿ ಮಾಡ್ಕೊಳ್ಳೋಕ್ಕೆ. ಪ್ರದೀಪ್ ಹಾಗೆ ಹಿತೈಷ್ಗೆ ಮಾಮೂಲಿ ಗುಲಾಬ್ ಜಾಮೂನೇ ಇಷ್ಟ, ನನಗೆ ಮಾತ್ರ ಡ್ರೈ ಜಾಮೂನ್ ಅಂದರೆ ತುಂಬ ಇಷ್ಟ. ಸೊ ಯಾವಾಗಲೂ ಅಷ್ಟೇ, ನಿಮಗೂ ಡ್ರೈ ಜಾಮೂನ್ ಏನಾದರೂ ಇಷ್ಟ ಇದೆ ಅಂತ ಅಂದಾಗ ಒಂದೇ ಸಲ ಗುಲಾಬ್ ಜಾಮೂನ್ ಮಾಡಿದಾಗ ಈ ರೀತಿ ಡ್ರೈ ಜಾಮೂನು ಸಹ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಅದೇ ಗುಲಾಬ್ ಜಾಮೂನ್ನ ಒಂದು ಸ್ಟ್ರೈನರ್ಗೆ ಹಾಕಿ ಒಂದು 10 ನಿಮಿಷ ಬಿಟ್ಬಿಡಬೇಕು. 10 ನಿಮಿಷ ಆದ ನಂತರ ಅದರಲ್ಲಿ ಎಕ್ಸ್ಟ್ರಾ ಏನೇನು ಸಕ್ಕರೆ ಪಾಕ ಇರುತ್ತಲ್ಲ ಅದೆಲ್ಲ ಹೋಗಿರುತ್ತೆ. ಅದಾದ ಚೆನ್ನಾಗಿ ಡ್ರೈ ಆದ ನಂತರ ಅದನ್ನು ನಾವು ಏನು ಕೊಬ್ಬರಿ ಪುಡಿನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದರಲ್ಲಿ ಹಾಕಿ ಚೆನ್ನಾಗಿ ಹೊರಳಿಸ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡ್ರೆ ಅದೇ ಡ್ರೈ ಗುಲಾಬ್ ಜಾಮೂನ್ ರೆಡಿ ಆಗುತ್ತೆ. ಸಖತ್ ಟೇಸ್ಟಾಗಿರುತ್ತೆ ಮತ್ತು ಇದು ಅಷ್ಟೇ ಸಖತ್ ಸಾಫ್ಟಾಗಿರುತ್ತೆ, ನೋಡೋದಕ್ಕೇ ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಪರ್ಫೆಕ್ಟ್ ಕಲರಲ್ಲಿ ಬಂದಿದೆ. ಈ ಫಂಕ್ಷನ್ಗಳಲ್ಲಿ, ಮದುವೆ ಮನೆಗಳಲ್ಲಿ ಯಾವ ರೀತಿ ಸರ್ವ್ ಮಾಡ್ತಾರೆ ನೋಡಿ, ಅದೇ ಥರನೇ ಬಂದಿತ್ತು ಮಾತ್ರ ಟೇಸ್ಟು. ಸಖತ್ ಸಿಂಪಲ್ ಇದೆ ರೆಸಿಪಿ, ಖಂಡಿತ ಟ್ರೈ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ ಕಾವ್ಯ ಸಖತ್ತಾಗಿತ್ತು ಟೇಸ್ಟ್ ಹಾಗೆ ರೆಸಿಪಿ ಎರಡೂ ಅಂತ. ಹೇಗನ್ನಿಸ್ತು ಇವತ್ತಿನ ವೀಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಸಿಂಪಲ್ ರೆಸಿಪಿ ಒಟ್ಟಿಗೆ. ಅಲ್ಲಿವರೆಗೆ ಟೇಕ್ ಕೇರ್.